ಅಂತ ಸಮಾಜದಲ್ಲಿ ನಮ್ಮ ಮಕ್ಕಳು ಬೆಳೀತಾ ಇದಾರೆ. ಹಂಗಂದ್ರೆ ನಾವು ಎಷ್ಟು ಜಾಗ್ರತೆ ವಹಿಸ್ಬೇಕು? ಅರ್ಥ ಆಗ್ತಿದೆ ಎಲ್ಲ ಹೇಳೋದು? ಫಸ್ಟ್ ಪಾಯಿಂಟ್, ನಾವು ಮಕ್ಕಳನ್ನ ತುಂಬಾ ಜಾಗ್ರತೆಯಿಂದ ಬೆಳೆಸ್ಬೇಕು ಈಗಿನ ಸಮಾಜದಲ್ಲಿ. ಈಗ ಮಕ್ಕಳಿಗೆ ವಾಟ್ಸಪ್ ಅಲ್ಲಿ ಧರ್ಮದ ಒಂದು ತಪ್ಪು ಕಲ್ಪನೆಯ ಮೆಸೇಜ್ಗಳು ಬರ್ತಿರ್ತಾವು. ಆ ವಿಚಾರವನ್ನು ನೋಡ್ಕೊಂಡು ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಎಲ್ಲೆಲ್ಲೋ ಸುಮಾರು ಕಡೆ ಬಹಳಷ್ಟು ಗಲಾಟೆ ಆಗಿರೋದು ನೀವೆಲ್ಲ ಕಂಡೀರಿ. ಯಾವ್ದೋ ಒಂದು ಮೆಸೇಜ್ ಬಂತು, ಅದು ವೆರಿಫೈ ಮಾಡ್ಲಾರ್ದ ಗಲಾಟೆ ಆಯ್ತು. ಆ ಮೊಬೈಲ್ ಅಲ್ಲಿ ವಾಟ್ಸಪ್ ಫಾರ್ವರ್ಡಿಂಗ್ ಅಂತ ಬಂದ್ಬಿಡ್ತೈತೆ. ಅದಕ್ಕೋಸ್ಕರ ಮೊಬೈಲ್ ಅನ್ನ ಬಳಸುವ ಮಕ್ಕಳಿಗೆ ನಾವು ಕರೆಕ್ಟ್ ಆಗಿರೋದನ್ನೇ ಟೀಚ್ ಮಾಡ್ಬೇಕು, ಕರೆಕ್ಟ್ ಆಗಿರೋದನ್ನೇ ತಲೆಗೆ ತುಂಬಬೇಕು ನಾವೆಲ್ಲ ಮಕ್ಕಳಿಗೆ. ಇದು ಒಂದನೇ ವಿಚಾರ, ನಾವು ಮಕ್ಕಳನ್ನ ಜಾಗ್ರತೆಯಿಂದ ನೋಡ್ಕೊಳ್ಬೇಕು ಅನ್ನೋದು ಒಂದನೇ ವಿಚಾರ. ಎರಡನೇ ವಿಚಾರ ಏನಂತಂದ್ರೆ, ಈ ಮೊಬೈಲ್ ಹೆಂಗಾಗ್ಬಿಟ್ಟದಂದ್ರ, ಈ ಮೊಬೈಲ್ ಇಲ್ಲದ ಮನಿ ಇಲ್ಲ. ಅರ್ಥ ಆಯ್ತಾ? ಮೊಬೈಲ್ ಇಲ್ಲದ ಮನಿ ಇಲ್ಲ. ಆದ್ರೆ ಮೊಬೈಲ್ ಇಂದ ಬಳಕೆ ಒಳ್ಳೇದಾಗ್ಲಿಕ್ಕೆ ಎಷ್ಟು ಪ್ರಯೋಜನಗಳಿದಾವು ಅದನ್ನ ತಿಳ್ಕೊಲಾರ್ದ ಕೆಟ್ಟ ದಾರಿಗೆ ನಾವೆಲ್ಲ ಬಳಸ್ತಾ ಇದ್ರೆ, ನಿಂದೂ ಧರ್ಮ ನಿಂದೂ ಧರ್ಮ ಗ್ರಂಥಗಳನ್ನ ಸೇರಿಸಿ ಆ ಕಾನೂನೊಳಗಿದೆ. ಕ್ರಿಶ್ಚಿಯನ್ಸ್ ಇರ್ಲಿ, ಸಿಖ್ ಇರ್ಲಿ, ಪ್ರತಿಯೊಬ್ಬರ ವಿಚಾರಗಳನ್ನು ಸೇರಿಸಿ ಒಂದು ಕಾನೂನು ಅಂತಿದೆ. ಆ ಕಾನೂನಿಗೆ ಪ್ರತಿಯೊಬ್ಬರು ಕೂಡ ಯಾವುದೇ ಹಬ್ಬ ಆಗ್ಲಿ, ಹರಿದಿನ ಆಗ್ಲಿ, ಆ ಕಾನೂನಿನ ಚೌಕಟ್ಟನ್ನ ಮೀರದಂತೆ ನಾವೆಲ್ಲರೂ ಕೂಡ ವರ್ತನೆ ಮಾಡಬೇಕಾದಂತ ಒಂದು ಸಂದರ್ಭ ಇದು. ಮತ್ತೆ ಜೊತೆಗೆ ಇನ್ನೊಂದು, ನಾನ್ ನಮ್ಮ ತಾಲೂಕಿನ ಬಗ್ಗೆ ಇನ್ನೊಂದು ಎಸ್ಪೆಷಲಿ ಹೇಳ್ಬೇಕಂದ್ರೆ, ಎಲ್ಲರೂ ದೊಡ್ಡವರಿದ್ದೀರಿ, ಪೇರೆಂಟ್ಸ್ ತುಂಬಾ ಜನ ಇದ್ದೀರಿ. ಒಂದು ವಿಚಾರನ ಎಲ್ಲಾ ಕಡೆ ಹೋದಾಗ ಮೀಟಿಂಗ್ ಹೇಳ್ತಾ ಇರ್ತೀನಿ. ಏನಪ್ಪಾ ಅಂತಂದ್ರ, ಯಾವುದೇ ಒಂದು ವಿಚಾರದಲ್ಲಿ ಫಸ್ಟ್ ರ್ಯಾಂಕ್ ಬಂದ್ರೆ ನಾವೆಲ್ಲರೂ ಖುಷಿ ಪಡಬೇಕು. ಆದ್ರೆ ಒಂದು ವಿಚಾರದಲ್ಲಿ ನಾವು ಫಸ್ಟ್ ರ್ಯಾಂಕ್ ಬರ್ತಾ ಇದೀವಿ ನಮ್ಮ ಜಿಲ್ಲೆಯಲ್ಲಿ, ಅದಕ್ಕೆ ಅದು ಆ ವಿಚಾರ ಎಂತದ್ದು ಅಂತಂದ್ರೆ ನಾವೆಲ್ಲರೂ ಸೇರಿಸಿ ದುಃಖ ಪಡಬೇಕು. ಯಾವ ವಿಚಾರ ಅಂತಂದ್ರೆ ಮಿಸ್ಸಿಂಗ್ ಪ್ರಕರಣಗಳು. ಅರ್ಥ ಆಗ್ತಿದೆ ನಾ ಹೇಳುದು ಎಲ್ಲರಿಗೆ? ಮಿಸ್ಸಿಂಗ್ ಪ್ರಕರಣಗಳು ಅಂತಂದ್ರೆ ಹುಡುಗಿರು ಓಡೋಗೋದು, ಹುಡುಗ ಓಡೋಗೋದು. ಆ ಕೇಸ್ ಒಳಗ್ ಜಿಲ್ಲೆ ಒಳಗ್ ಫಸ್ಟ್ ಅದೀವಿ ನಾವು. ಬೇರೆ ಎದುರಾಗೋ ಕೇಸ್ ಒಳಗ್ ಜಿಲ್ಲೆ ಒಳಗ್ ಫಸ್ಟ್ ಅದೀವಿ ನಾವು. ಬೇರೆ ಎದುರಾಗೋ ಫಸ್ಟ್ ಬರ್ತಾ ಇಲ್ಲ. ನಾವೆಲ್ಲರೂ ನಗುದಲ್ಲ ಇದು, ಆಕ್ಚುಲಿ ಬೇಜಾರಾಗ್ಬೇಕು ಎಲ್ರು. ಯಾಕೆ ಈ ರೀತಿ ಘಟನೆಗಳಾಗ್ತಿದಾವೆ ಅಂತಂದ್ರೆ, ನಾವು ನಮ್ಮ ಮಕ್ಕಳ ಮೇಲೆ ನಿಗಾ ಇಡೋದನ್ನ ಕಡಿಮೆ ಮಾಡಿದೀವಿ. ನಮ್ಮ ಮಕ್ಕಳ ಕೈಲಿ ಆಕರ್ಷಣೆಗೆ ಎಳಿತಕ್ಕಂತ ವಸ್ತು ಇದೆಯಲ್ಲ ಮೊಬೈಲು, ಅದನ್ನು ಕೊಟ್ಟು ಬಿಟ್ಟಿವಿ. ಈ ಎರಡು ವಿಚಾರಗಳಿಂದ ನಾವು ಸಮಾಜವನ್ನ ಸರಿದಾರಿಗೆ ಒಯ್ಯುವಲ್ಲಿ ಎಡುತ್ತಾ ಇದೀವಿ ನಾವೆಲ್ಲರೂ. ಹೆಂಗೆ ಅಂತಂದ್ರೆ, ಮಕ್ಕಳದು ಬರೀ ಮಕ್ಕಳ ತಪ್ಪು ಅಂತ ನಾವ್ ಯಾರು ಹೇಳ್ಬಾರ್ದು. ಯಾಕೆ ಅಂತಂದ್ರೆ, ನೀವು ನೋಡ್ರಿ, ನಾವೆಲ್ಲರೂ ಈಗ ಹಿರಿಯರೆಲ್ಲರೂ ಬೆಳೆದಂತ ವಾತಾವರಣ ಹೆಂಗಿತ್ತಂದ್ರೆ, ಇವರಿಗೆ ಆಕರ್ಷಣೆ ಮಾಡುವಂತ ವಿಚಾರಗಳು, ವಸ್ತುಗಳು ಕಡಿಮೆ ಇದ್ದು ನಮ್ಮೆಲ್ಲ ಹಿರಿಯರಿಗೆ. ಈಗ ಈಗಿನ ಜನರೇಷನ್ ಮಕ್ಕಳಿಗೆ ಹೆಂಗಿದೆ ಅಂತಂದ್ರೆ, ಜಸ್ಟ್ ಒಂದ್ ಏನೋ ಒಂದು ವಿಡಿಯೋ ನೋಡ್ತೀನಿ ಅಂತೇಳಿ ಮೊಬೈಲ್ ಓಪನ್ ಮಾಡಿದ್ರೆ ರಮ್ಮಿ ಆಡು, ರಮ್ಮಿ ಆಡು, ಗೇಮ್ ಆಡು ಅಂತೇಳಿ ಹತ್ತು ಮೆಸೇಜ್ ಬರ್ತಾವ ಹುಡುಗರಿಗೆ. ಅವ್ ನೋಡೋದಿಲ್ವಾ, ಆಡೋದಿಲ್ವಾ? ಅಂತ ಸಮಾಜದಲ್ಲಿ ನಮ್ಮ ಮಕ್ಕಳು ಬೆಳೀತಾ ಇದಾರೆ.
ನಮ್ಮ ಪೊಲೀಸ್ ಇಲಾಖೆಯ ಒಂದು ಕಾನೂನಿನ ಬುಕ್ಕವನ್ನ ಕರೆಕ್ಟ್ ಆಗಿ ನೋಡಿದ್ರೆ ನೀವೆಲ್ಲರೂ, ನೀವು ಕುರಾನ್ ಒಳಗಿನ ಕೆಲವು ಅಂಶಗಳನ್ನು ಕೂಡ ಅದರೊಳಗೆ ಬಂದವು. ಯಾವ ರೀತಿ ಬಂದವು ಅಂತಂದ್ರೆ, ಅದೇ ಪೈಗಂಬರ್ ಹೇಳ್ತಾರೆ ಎರಡು ವಿಚಾರಗಳ ಬಗ್ಗೆ. ಮೊದಲೇದು, ಜಾಗದ ಗಲಾಟೆಗಳನ್ನ ಮಾಡ್ಕೊಳ್ಳುವನು ಪರಸ್ತ್ರೀಯರಿಗೆ ಕಣ್ಣು ಹಾಕುವನ ಮೇಲೆ ನನ್ನ ಶಾಪ ಇರ್ತೈತಿ ಅಂತ ಯಾರು ಹೇಳಾರ? ಅಲ್ಲ ಹೇಳ್ಯಾರ. ಅದೇ ಕಾನೂನು ಒಳಗಡೆ ಐತೇನೆ. ಇನ್ನೊಂದು ವಿಚಾರ ಹೇಳ್ತಾನೆ, ನಶಾ ಪದಾರ್ಥಗಳನ್ನ ತಗೊಳ್ಳೋನ್ಗೆ ನಾನ್ ಶಾಪ ಕೊಡ್ತೀನಿ ಅಂತ ಹೇಳ್ತಾನೆ. ಕಾನೂನಲ್ಲೂ ಕೂಡ ಏನ್ ಹೇಳಿದೆ, ಲಿಕ್ಕರ್ ಎಲ್ ಬೇಕಲ್ಲಿ ಕುಡಿಬೇಡ್ರಿ, ಗಾಂಜಾ ಸೇದ್ಬೇಡ್ರಿ, ಅದನ್ನ ನಾವು ಕೂಡ ಹೇಳ್ತಾ ಇರೋದು. ಆ ರೀತಿ ಕರೆಕ್ಟ್ ಆಗಿ ನೀವು ನೋಡ್ತಾ ನೋಡ್ತಾ ಹೋದ್ರೆ ಕಾನೂನಿನ ಕಾನೂನನ್ನ ಪ್ರತಿಯೊಬ್ಬರೂ ಪಾಲಿಸಬೇಕು. ಆ ಕಾನೂನು ಯಾವ ರೀತಿ ರಚನೆ ಮಾಡಿದ್ದಾರೆ ಅಂತಂದ್ರೆ, ಅದು ಹಿಂದೂದವಂಗೂ ಕನ್ ಅವನ ಅವ ಏನ್ ಇಷ್ಟಪಡ್ತಾನ ಧರ್ಮ, ಏನ ಗ್ರಂಥಗಳದು ಅದನ್ನೂ ಸೇರಿಸಿ ಕಾನೂನು ಒಳಗಡೆ ಇದೆ. ಮುಸ್ಲಿಂ ಅದಿ ಅಂತಂದ್ರೆ.